Bhoomiputra Mahindra 475 DI MS XP Plus second hand tractor ಮಾರಾಟಕ್ಕಿದೆ. ಮಾಡಲ್ 2024 ಐತಿ. Single owner, all papers clear, tyre condition, ಆಮೇಲೆ TS passing, Telangana passing ಐತಿ. ಲೊಕೇಶನ್ ಕೂಡ ತೆಲಂಗಾಣ. ಇದ್ರದ್ದು ರೇಟ 5,50,000 ಹೇಳ್ಯಾರ. ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ಮಹೇಂದ್ರ ಯುವ ಪ್ಲಸ್ 475 DI, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ 2023 ಐತಿ. ರೇಟ್ 5,20,000 ಹೇಳ್ಯಾರ. ಇದು ಕೂಡ ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ಟೈರ್ ಕಂಡೀಷನ್ದವ, ಸ್ಮೂತ್ ಇಂಜನ್ ಐತಿ. ಇದು ಕೂಡ TS passing ಐತಿ. ಲೊಕೇಶನ್ ತೆಲಂಗಾಣ ಅಂತ ಹೇಳ್ಯಾರ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ಸ್ವರಾಜ್ 742 FE second hand tractor ಮಾರಾಟಕ್ಕಿದೆ. ಮಾಡಲ್ 2018 ಐತಿ. ಪೇಪರ್ಸ್ ಓಕೆದಾವ ಅಂತ ಹೇಳ್ಯಾರ. Engine with gear box condition ಐತಿ. ಟೈರ್ ಕಂಡೀಷನ್ದಾವ, ಹೊಡ್ಡ ಐತಿ, ಬಂಪರ್ ಐತಿ. ಇದ್ರದ ಫೈನಲ್ ರೇಟ 4,50,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗಬೇಡ್ರಿ. ಹುಷಾರಾಗಿ ಸ್ವರಾಜ್ ಟ್ರ್ಯಾಕ್ಟರ್ ಖರೀದಿ ಮಾಡ್ಕೊಳ್ರಿ. ಸ್ವರಾಜ್ 735 FE, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ 2017 ಐತಿ. ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಇದಕ್ಕೇನು ಹೊಡ್ಡ ಬಂಪರ್ ಏನೂ ಹಾಕ್ಸಿಲ್ಲ. ಮೀಡಿಯಮ್ದಾಗ ಬಂಪರ್ ಅಷ್ಟೇ ಐತಿ, ಹೊಡ್ಡ ಗಿಡ್ಡ ಏನೂ ಇಲ್ಲ. TS passing ಐತಿ. ಲೊಕೇಶನ್ ತೆಲಂಗಾಣ ಅಂತ ಹೇಳ್ಯಾರ. ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ಇದ್ರದ ರೇಟ 3 ಲಕ್ಷ ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಮಹೇಂದ್ರ ಯುವ tech plus 575 DI 4x4 second hand tractor ಮಾರಾಟಕ್ಕಿದೆ. ಮಾಡಲ್ 2022 ಐತಿ. TS passing ಐತಿ. ಲೊಕೇಶನ್ ತೆಲಂಗಾಣ. ಈ ಟ್ರ್ಯಾಕ್ಟರ್ ಹೆಚ್ಚಿನ ಮಾಹಿತಿಗಾಗಿ ಮಾಲಕರದ ಅಥವಾ ಏಜೆಂಟ್ರ ಮೊಬೈಲ್ ನಂಬರ್ ವಿಡಿಯೋದಾಗ ಹಾಕಿರ್ತೀವಿ. ತೊಗೊಳೋರಿದ್ರೆ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಇದ್ರದ ರೇಟ್ ಗೆಳೆಯರ 5,50,000 ಹೇಳ್ಯಾರ. ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಇರ್ತೈತಿ, ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಮಹೇಂದ್ರ ಅರ್ಜುನ್ ಅಲ್ಟ್ರಾ 555 tractor second hand ಮಾರಾಟಕ್ಕಿದೆ. ಮಾಡಲ್ 2022 ಐತಿ. Single owner, all papers clear ಅದಾವ ಅಂತ ಅವ್ರು ಹೇಳ್ಯಾರ. ನಿಮಗೆ ಡೌಟ್ ಇತ್ತಂದ್ರೆ ಪೇಪರ್ಸ್ ಹೋಗಿ ನೋಡಿರಿ, ಟ್ಯಾಕ್ಟ್ರ್ ಹೋಗಿ ನೋಡಿರಿ. ಆಮೇಲೆ ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ರೇಟ 6,85,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಸ್ವರಾಜ್ 735 XT, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್ ಅಷ್ಟು ಮಾರಾಟಕ್ಕಿದೆ. TS passing ಐತಿ. ಲೊಕೇಶನ್ ತೆಲಂಗಾಣ. 2017 ಮಾಡಲ್ ಐತಿ. ಟೈರ್ ಒಂದಷ್ಟು ಮಟ್ಟಿಗೆ ಗುಡ್ ಕಂಡೀಷನ್ದವ. ಇದ್ರದ ರೇಟ 2,80,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇದು ಕೂಡ ನಿಮಗೆ ಸ್ವರಾಜ್ ಟ್ಯಾಕ್ಟರ್ ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರಿಗೆ ನಮ್ಮ ವಿಡಿಯೋ ಶೇರ್ ಮಾಡಿರಿ.
ಗುಡ್ ಕಂಡೀಷನ್ ಇದ್ದದ ಸ್ವರಾಜ್ 744 FE 45 HP tractor ಮಾರಾಟಕ್ಕಿದೆ. ಮಾಡಲ್ 2015 ಐತಿ. ಪೇಪರ್ಸ್ ಓಕೆದಾವ ಅಂತ ಹೇಳ್ಯಾರ. ಇದಕ್ಕೇನು ಹೊಡ್ಡ ಬಂಪರ್ ಏನೂ ಇಲ್ಲ. ಟೈರ್ ಕೂಡ ಒಂದಷ್ಟು ಮಟ್ಟಿಗೆ ಓಕೆದಾವ. ಮತ್ತು ಫಸ್ಟ್ ಓನರ, ಏನು ತೊಗೊಳಾರ ನೀವು ಸೆಕೆಂಡ್ ಓನರ. ಈ ಸ್ವರಾಜ್ ಟ್ರ್ಯಾಕ್ಟರ್ದ ಫೈನಲ್ ರೇಟ 3,60,000 ಹೇಳ್ಯಾರ. 2015 ಮಾಡಲ್ ಐತಿ. ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋ ಟೈಟಲ್ದಾಗ ಮಾಲಕರ ಮೊಬೈಲ್ ನಂಬರ್ ಹಾಕಿರ್ತೀವಿ. ತೊಗೊಳೋರಿದ್ರೆ ಅವ್ರಿಗೆ ಫೋನ್ ಹಚ್ಚಿರಿ, ಇಲ್ಲಪ್ಪ ಅಂದ್ರೆ ಫೋನ್ ಹಚ್ಚಕ್ಕೆ ಹೋಗ್ಬೇಡ್ರಿ. ಆಮೇಲೆ ನಿಮಗೆ ಹಳೆ ಟ್ರ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ ಕೊಡ್ತಾರೆ, ಫೋಟೋ ಮಾಹಿತಿ ಕಳಿಸ್ಕೊಡ್ರಿ.